ಡಿ ಗ್ರೂಪ್ ನೌಕರ ನೀನು, ಒಬ್ಬ ಡಿ ಗ್ರೂಪ್ ನೌಕರ ನೀನು.
ಕೋರ್ಟ್ ಟೈಮಲ್ಲಿ ಒಳಗಡೆ ಬಂದಿದ್ದು ನಿಮ್ ತಪ್ಪು, ನಿಮ್ ತಪ್ಪು ಒಪ್ಕೊಳ್ಳಿ.
ಡೋರ್ ಹಾಕಲ್ರಿ ನೀವು.
ಕೋರ್ಟ್ ನಡೀತಾ ಇದೆ ಅಂತ ಹೇಳ್ತಿಲ್ವ ನಿಮ್ಗೆ?
ಈ ಕೋರ್ಟ್ ಹಾಕಿದ್ರೆ ಇಲ್ಲಿ ಏನಂತ ರೇ, ನೀವೇನ್ ಓದ್ಕೊಂಡ್ ಬಂದಿದ್ದೀರಿ?
ಅಣ್ಣ, ಏನಾದ್ರು ಓದು.
ಕೋರ್ಟ್ ಸಮಯ ಅಂತ. ಏ ಒಂದ್ ನಿಮಿಷ ತಡಿ, ಕೋರ್ಟ್ ಸಮಯ ಅಂತ ಹಾಕ್ರಿ ಇಲ್ಲಿ.
ನಾನು ಏನಾದ್ರು ಸರ್, ಏನ್
ಹೆಂಗಂದ್ರೆ ಕೋರ್ಟ್ ನಿಂತ್ಕೊಂಡ್ಬಿಡ್ತಾರ? ತಹಶೀಲ್ದಾರ್ ಅವ್ರಿಗೆ ನಾವು ಕೇಳ್ತೀನಿ, ನೀವು ಹೇಳಿ ಫಸ್ಟ್. ಡಿ ಗ್ರೂಪ್ ನೌಕರ ನೀನು, ಒಬ್ಬ ಡಿ ಗ್ರೂಪ್ ನೌಕರ ನೀನು.
ಕೋರ್ಟ್ ಟೈಮಲ್ಲಿ ಒಳಗಡೆ ಬಂದಿದ್ದು ನಿಮ್ ತಪ್ಪು, ನಿಮ್ ತಪ್ಪು ಒಪ್ಕೊಳ್ಳಿ.
ಡೋರ್ ಹಾಕಲ್ರಿ ನೀವು.
ಕೋರ್ಟ್ ನಡೀತಾ ಇದೆ ಅಂತ ಹೇಳ್ತಿಲ್ವ ನಿಮ್ಗೆ?
ಈ ಕೋರ್ಟ್ ಹಾಕಿದ್ರೆ ಇಲ್ಲಿ ಏನಂತ ರೇ, ನೀವೇನ್ ಓದ್ಕೊಂಡ್ ಬಂದಿದ್ದೀರಿ?
ಅಣ್ಣ, ಏನಾದ್ರು ಓದು.
ಕೋರ್ಟ್ ಸಮಯ ಅಂತ. ಏ ಒಂದ್ ನಿಮಿಷ ತಡಿ, ಕೋರ್ಟ್ ಸಮಯ ಅಂತ ಹಾಕ್ರಿ ಇಲ್ಲಿ.
ನಾನು ಏನಾದ್ರು ಸರ್, ಏನ್
ಹೆಂಗಂದ್ರೆ ಕೋರ್ಟ್ ನಿಂತ್ಕೊಂಡ್ಬಿಡ್ತಾರ? ತಹಶೀಲ್ದಾರ್ ಅವ್ರಿಗೆ ನಾವು ಕೇಳ್ತೀನಿ, ನೀವು ಹೇಳಿ ಫಸ್ಟ್.
ಅಲ್ಲಿ ಕೇಳಿ ಅಣ್ಣ, ಅಲ್ಲಿ ಕೇಳಿ ಅಲ್ಲಿ.
ನೀನ್ ಯಾರು? ಆಪ್ತ ಕಾರ್ಯದರ್ಶಿನ, ಗನ್ಮ್ಯಾನ? ತಹಶೀಲ್ದಾರ್ ಅವ್ರ ಗನ್ಮ್ಯಾನ ನೀನು?
ಸರ್, ನಮಗೆ ನೋಡಿ, ನೀವೇನೇ ಕೇಳಿದ್ರು ನಂದು ಇಷ್ಟ.
ತಹಶೀಲ್ದಾರ್ ಅವ್ರ ಗನ್ಮ್ಯಾನ?
ನನ್ಗೆ ಏನ್ ಇನ್ಸ್ಟ್ರಕ್ಷನ್ ಇರುತ್ತೆ ನಾನು ಅದು ಫಾಲೋ ಮಾಡ್ಬೇಕು.
ತಹಶೀಲ್ದಾರ್ ಗನ್ಮ್ಯಾನ ನೀನು? ಗನ್ಮ್ಯಾನ ನೀನು?
ನನಗೇನ್ ಇನ್ಸ್ಟ್ರಕ್ಷನ್ಸ್ ಇರುತ್ತೆ ನಮ್ಗೆ ಅದು ಫಾಲೋ ಮಾಡ್ಬೇಕು.
ಏನ್ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ? ಏನ್ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ?
ಎಲ್ಲೇ ಹೋಯ್ತು ಅಂದ್ರು ನೀವು ಏನು ಕೋರ್ಟ್ನ ಸಮಯದಲ್ಲಿ ನೀವು ಯಾರು ಪಬ್ಲಿಕ್ಸ್ ಒಳಗಡೆ ಬರಂಗಿಲ್ಲ. First one, it may be CM or PM ಒಳಗಡೆ ಬರಂಗಿಲ್ಲ.
Okay okay okay
ನಾನು ಅದನ್ನೇ ಅದೇ ಕೆಲಸನೇ ನಾನು ಮಾಡಿದ್ದು.
ಓಕೆ.
ಓಕೆ, ಅಷ್ಟಕ್ಕೆ ಮುಗೀತು.
ಹಾಂ ನನಗೆ ಹೆಂಗೆ ಗೊತ್ತಾಗುತ್ತೆ ಕೋರ್ಟ್ ಸಮಯ ಅಂತ?
ಒಳ್ಳೆ ಚೆನ್ನಾಗಿತ್ತಲ್ಲ.
ನೀವು ಕೋರ್ಟಲ್ಲಿದ್ದಾರೆ ಅಂತ ಹೆಂಗೆ ಗೊತ್ತಾಗುತ್ತೆ ರೀ?
ಇರ್ಲಿ ಬಿಡಿ ಇವ್ರೆ, ಯಾಕೆ ಅಷ್ಟೊಂದು ದೊಡ್ಡದು ಮಾಡ್ತಾರೆ? ಬರ್ರಿ.
ನೀನು ಡೋರ್ ಕ್ಲೋಸ್ ಮಾಡ್ಕೊಂಡು ಇಲ್ಲಿ ಬೋರ್ಡ್ ಹಾಕು.
ಸರ್, ಮೀಟಿಂಗ್ MLA ಅವ್ರ ಜೊತೆ ಮೀಟಿಂಗ್ ನಡೀತಿತ್ತು.
ಯಾರು MLA? ಯಾರು MLA?
Suresh Babu ಅವರು
ಯಾರು ಆಯ್ಕೆ ಮಾಡಿರೋದು ಅವ್ರನ್ನ? ತಹಶೀಲ್ದಾರ್ ಯಾರು?
ಇಲ್ಲೇ ಎಷ್ಟಲ್ಲಿ ಹೇಳಿ ನಾನು ಇಲ್ಲೇ ಗ್ರೂಪು, ನಾನು ಇಲ್ಲಿ ಡಿ ಗ್ರೂಪ್.
ನೀನ್ ಯಾರು? ಅದನ್ನೇ ಫಸ್ಟು ರೂಲ್ಸ್ ತಿಳ್ಕೊ. ID card ಹಾಕೊಂಡಕ್ಕೆ ಡಿ ಗ್ರೂಪ್ ನೌಕರ ಇರ್ಕಂತ ಜನಗಳಿಗೆ ಮರ್ಯಾದೆ ಕೊಡೋದು ಕಲ್ತ್ಕೊ ಫಸ್ಟು.
ನಾವು ಮರ್ಯಾದೆಯಿಂದಾನೇ ಸ್ವಾಮಿ ಅಂತಾನೆ ಮಾತಾಡ್ಸ್ತಿದೀವಿ.
ನೋಡು, ನಿನ್ ಕೈ ನೋಡು, ನಿನ್ ಸ್ವಭಾವ ನೋಡು, ನಿನ್ ಸ್ವಭಾವ ನೋಡು.
ನಮ್ಗೆ ಏನಂದ್ರೆ ಸ್ವಾಮಿ ಅಂತ
ರೌಡಿ ಥರ ಬಿಹೇವ್ ಮಾಡ್ತಿದ್ಯಾ.
ಅದ್ ನೀವು ತಿಳ್ಕೊಂಡ್ರೆ ನಾನೇನು ಮಾಡ್ಲಿಕ್ಕಾಗಲ್ಲ, ನೀವು ತಿಳ್ಕೊಂಡ್ರೆ ನಾನೇನು
ರೌಡಿ ನೋಡು, ಕೈ ನೋಡು, ಕೈ ನೋಡು.
ಇವ್ರೆ ಬಿಡಿ, ಇವ್ರೆ ಬರ್ರಿ.
ಒಬ್ಬ ಪಬ್ಲಿಕ್ನ ಎದುರಾಕತ್ತಿದ್ಯಾ ನೀನು?
ಮಾಡ್ಲಿಕ್ಕಾಗಲ್ಲ, ನೀವು ತಿಳ್ಕೊಂಡ್ರೆ ನಾನೇನು ಮಾಡ್ಲಿಕ್ಕಾಗಲ್ಲ, ನೀವು ಆ ಥರ ತಿಳ್ಕೊಂಡ್ರೆ ನಾನೇನು ಮಾಡ್ಲಿಕ್ಕಾಗಲ್ಲ.
ಪಬ್ಲಿಕ್ನ ಎದುರಾಕತ್ತಿದ್ಯಾ ನೀನು? ಪಬ್ಲಿಕ್ನ ಎದುರಾಕತ್ತಿರೋದು ನೀನು.
ಇರ್ಲಿ ಬಿಡಿ.
ನಿನಗೆ ನೈತಿಕತೆ ಇದ್ರೆ ಬೋರ್ಡ್ ಹಾಕು ಭೇಟಿಯ ಸಮಯದ್ದು.
ನನಗೆ ನೈತಿಕತೆ ಇರೋದಕ್ಕೇನೆ ನಾನು ತಡೆದು ನಿಲ್ಸಿದ್ದು.
ನೋಡು, ಕೈ ಆಹಾಭಾವ ನೋಡು ನಿಂದು.
ನನಗೆ ನೈತಿಕತೆ ಬಗ್ಗೆ ತಾವು ಮಾತಾಡಬೇಡಿ.
ನೀನ್ PA ಅಲ್ಲ, ತಹಶೀಲ್ದಾರ್ PA ಅಲ್ಲ ನೀನು.
ಹೌದು, ನಮ್ಮ PN ಏನೀಗ?
ತಹಶೀಲ್ದಾರ್ ಹೌದಾ?
ಹೌದು, ನಮ್ಮ PN ಏನೀಗ?
ಹೌದಾ ಸರ್? PA ಆಗಿ ನೇಮಿಸ್ಕೊಂಡಿದ್ರ ಸರ್? ಈಗ ಇದಕ್ಕೆ ನೀವು ಇದು ಕೊಡ್ಬೇಕಾಗುತ್ತೆ. PA ಅಂತ ಹೇಳವ್ರೆ, ನೀವು ಇದಕ್ಕೆ ಇದನ್ನ ಕೊಡು, ದಾಖಲಾತಿ ಕೊಡ್ಬೇಕಾಗುತ್ತೆ. ಅನಧಿಕೃತ PA ನಿರ್ಮಾಣ ಆಯ್ತು ಹೇಳು.
ಆಯ್ತು, ಹಂಗೆ ಹಾಕೊಳ್ಳಿ, ಹಂಗೆ ಹಾಕೊಳ್ಳಿ, ಆಯ್ತು ಹಾಕೊಳ್ಳಿ, ಆಯ್ತು ಹಾಕೊಳ್ಳಿ.
ಹಾಂ ಆಯ್ತು, ನೀನು ಹೇಳಿದ್ಯಾ PA ಅಂತ?
ಹ್ಞೂ ಸ್ವಾಮಿ, ನಾನೇ ಹೇಳ್ತಾ ಇದ್ದೀನಿ, ಆಯ್ತು ಹಾಕೊಳ್ಳಿ, ಅದೇ ಮಾಡ್ತೀನಿ ಮಾಡಿ.
ಹಾಂ ಆಯಿತು ಸರ್. ಹೆಂಗೆ ಸರ್ PA ಅಂತ ನೇಮಿಸ್ಕೊಂಡಿದ್ರಿ ಹೇಳಿ ಸರ್?
ನೋಡಿ, ನಾವು ಅಂತ ಹೇಳಿ
ಹಾಂ, ಈಗ PA ಅಂತ ಹೇಳೋರಿ ಸರ್, ಬೇಡ ಸರ್, ಆಪ್ತ ಕಾರ್ಯದರ್ಶಿ ಅಂತ ನೇಮಿಸ್ಕೊಂಡಿದ್ರೆ ಹೇಳಿ ಸರ್.
ಕೇಳ್ರಿ, ಅವರು ಡಿ ಗ್ರೂಪ್ ನನ್ನ ಸೂಚನೆ ಮೇಲೇನೆ ಅವರು ಕೋರ್ಟ್ಗೆ ನಡೀತಿರೋದ್ರಿಂದ PA ಆಗಿ ಅವರಿಲ್ಲ, ಅವ್ರು
ಸರ್ PA ಅಂತ ಹೇಳಿದ್ದಾರೆ, ಮತ್ತು ಅವ್ರು PA ಅಂತಾರೆ. ನಮ್ಮನೆ ಜನಗಳು ಮಂಗ ಮಾಡ್ತಿದ್ದೀರಾ ಸರ್ ನೀವು?
ಸರ್, ನೀವು ಮೀಡಿಯಾದವ್ರು ಅದನ್ನೇ ಕೇಳಿದ್ರೆ ನಾವೇನು ಹೇಳಲಿಕ್ಕಾಗಲ್ಲ.
ಜನಗಳನ್ನ ಮಂಗ ಮಾಡ್ತಿದ್ದೀರಾ?
ನೀವು ಮೀಡಿಯಾದವ್ರು ಕರೆಕ್ಟಾಗಿ ಕ್ವಶನ್ ಮಾಡಿ.
ಜನಗಳನ್ನ ಮಂಗ ಮಾಡ್ತಿದ್ದೀರಾ ಸರ್?
ಮೀಡಿಯಾದವ್ರು ಹಾಕ್ ಕೂಡಲೇ ನೀವು ಏನ್ ಬೇಕಾದ್ರೆ ಅದನ್ನೇ ಮಾತಾಡಿ.
PA ಇಲ್ಲಿ ನೀನು ಪಬ್ಲಿಕ್ಕಿಗೆ ನೀನು ಯಾವ ಥರ ನೀನು ರಿಯಾಕ್ಟ್ ಮಾಡ್ತೀಯ ಅಂತ ನಾನು ಮಾಡ್ತೀನಿ.
24x7 ಸಾಹೇಬ್ರು
ನೀನು ಹಾಕಯ್ಯ, ನೀನು ಭೇಟಿಯ ಸಮಯ ಅಂತ.
ಸಾಹೇಬ್ರನ್ನ ಕೇಳ್ರಿ, ನನ್ನ ಕೇಳಬೇಡ್ರಿ, ನೀವು ಸಾಹೇಬ್ರನ್ನ ಕೇಳ್ರಿ.
ನೀನು ಯಾರು ಮತ್ತೆ?
ನಾನಿಲ್ಲಿ ನಿನ್ಕೊಂಡು ನನಗೆ ಇಲ್ಲಿ ನಿನ್ಕೊಳ್ಳಿಕ್ಕೆ ನಾನಿಲ್ಲಿ ಡಿ ಗ್ರೂಪ್, ನಾನಿಲ್ಲಿ ಡಿ ಗ್ರೂಪು.
Who are you? Who are you? Who are you? ನೀನು ಡಿ ಗ್ರೂಪ್ ಆದರೆ ನೀನು ಡಿ ಗ್ರೂಪ್ ಆರು. ನೀನು ಹಾಕು ಭೇಟಿಯ ಸಮಯ ಅಂತ.
ನಾನು ಅದನ್ನೇ ಹೇಳ್ತಿರೋದು, ನಾನು ಅದನ್ನೇ ತಡೀತಾ ಇರೋದು.
ಯಾಕೆ ಆಗ್ತಿಲ್ಲ ಜನ? ಅಲ್ಲಿ ಹಾಕ್ಬಿಡು ಭೇಟಿಯ ಸಮಯ ಬರಲ್ಲ ಅಂತ, ಕೋರ್ಟ್ ಸಮಯ ಇಲ್ಲಿ ಬರಂಗಿಲ್ಲ ಅಂತ.
ಸಾಹೇಬ್ರನ್ನ ಕೇಳ್ರಿ ನೀವು, ಅದು ನನ್ನ ಕೇಳ್ರಿ, ನಾನೇನು ಮಾಡ್ತೀನಿ?
ನೀನೇ ತಹಶೀಲ್ದಾರ ಇಲ್ಲಿ? ನೀನೇನಾ ತಹಶೀಲ್ದಾರು?
ನಾವು ತಹಶೀಲ್ದಾರ್ನ ಇಲ್ಲಿ ನಿನ್.
ಇಟ್ಕೊಂಡಿದೀವಿ ನಾವು ಡಿ ಗ್ರೂಪ್.
Who are you? ಬಾರಪ್ಪ ಇಲ್ಲಿ. ಹಾಕು, ಭೇಟಿಯ ಸಮಯ ಅಂತ ಹಾಕಿಲ್ಲ ಅಂದ್ರೆ ಹಾಕು, ಹೇಳು. ಭೇಟಿಯ ಸಮಯ ಅಂತ ಹಾಕು, ಇಲ್ಲ ಬರೋದೇ ಇಲ್ಲ, ನಿಂತ್ಕೊಳ್ಳೋದೇ ಇಲ್ಲ.
ಸ್ವಾಮಿ, ನೀವು ನನ್ನನ್ನೇನು ಕೇಳ್ತಾ ಇಲ್ಲ, ಮೇಲಧಿಕಾರಿ
Who are you? ನೀನು ಹೆಂಗಲ್ಲ ಆಚೆ ದೂಕ್ತೆ?
ನಾನು ನೂಕ್ಲಿಲ್ಲ, ಕೋರ್ಟ್ ನಡೀತಿದೆ, ಈಚೆ ಬನ್ನಿ ಅಂತ ಹೇಳಿದ್ದು Sir.
Who are you? Who are you?
ನೀವು ಒಂದ್ ನಿಮಿಷ, ಒಂದ್ ನಿಮಿಷ.
ನೀವ್ಯಾರು? ನನ್ನ ಹತ್ರ ನೀನು ಜಾಸ್ತಿ ಮಾತಾಡಬೇಡ.
ಕೋರ್ಟ್ ನಡಿಬೇಕಾದ್ರೆ ಕೋರ್ಟ್ ಇನ್ಸ್ಟ್ರಕ್ಷನ್ ಪ್ರಕಾರ ನಾವು ಯಾರು ಪಬ್ಲಿಕ್ಸ್ನ ಒಳಗಡೆ ಬಿಡಂಗಿಲ್ಲ.
ರೂಲ್ಸ್ ಬಗ್ಗೆ ನನ್ನ ಹತ್ರ ಮಾತಾಡಕ್ ಬರಬೇಡ ನೀನು. ರೂಲ್ಸ್ ಬಗ್ಗೆ ನನ್ನ ಹತ್ರ ಮಾತಾಡಕ್ ಬರಬೇಡ.
ಕೋರ್ಟ್ ನಡಿಬೇಕಾದ್ರೆ ಯಾರು ಪಬ್ಲಿಕ್ಸ್ನ ಒಳಗಡೆ ಬಿಡಂಗಿಲ್ಲ.
ಪಬ್ಲಿಕ್ಕಿಗೆ ನೀನು ಬಿಡಲ್ಲ ಅಂದ್ರೆ ಬಾಕ್ಲು ಹಾಕ್ಬೇಕು, ಕೋರ್ಟ್ನ ಸಮಯ ಅಂತ ಇಲ್ಲಿ ಬೋರ್ಡ್ ಒತ್ತಬೇಕು.
ಅಣ್ಣ, ಕೋರ್ಟ್
ರೂಲ್ಸ್ ಬಗ್ಗೆ ಮಾತಾಡಬೇಡ, ರೂಲ್ಸ್ ಬಗ್ಗೆ ನನ್ನ ಹತ್ರ ಮಾತಾಡಬೇಡ.
ಸರ್.
ಒಂದು ನಿಮಿಷ. Who are you?
ಅಲ್ಲಿ ಮಾತಾಡಿ ಕೊಡಿ, ನಾನು ಅದನ್ನೇ ಹೇಳ್ತಾ ಇರೋದು.
ಎದ್ರಲ್ಲ, ಡಿಸಿಗೂ ಎದ್ರಲ್ಲ, ಡಿಸಿಗೂ ಎದ್ರಲ್ಲ ನೀನು.
ನೋಡಿ, ಕೋರ್ಟ್ ಕೇಸ್ ನಡಿಬೇಕಾದ್ರೆ ನೀವು ಫಸ್ಟ್ ಬಂದು ನಿಮ್ ತಪ್ಪು, ನಿಮ್ ತಪ್ಪು ಒಪ್ಕೊಳ್ಳಿ.
ಸರ್, ಕೋರ್ಟ್ ಸಮಯ ಅಂತ ಗೊತ್ತಿತ್ತ ನಿಮ್ಗೆ ಯಾರಿಗಾರು?
ಯಾರಿಗೂ ಗೊತ್ತಿಲ್ಲ.
ಗೊತ್ತೈತೇನಪ್ಪ?
ಯಾಕಂದ್ರೆ ಹಿಂಗ್ ಸುಳ್ಳು ಹೇಳ್ತೀರ?
ಇಷ್ಟೇ ಸಾಕು ನನಗೆ, ಇಷ್ಟೇ ಸಾಕು.
ಗೊತ್ತಿಲ್ಲ ಸರ್, ಯಾರು ಗೊತ್ತಿಲ್ಲ, ಗೊತ್ತಿಲ್ಲ, ಯಾರು ಗೊತ್ತಿಲ್ಲ.
ಜನಗಳೇ.